ಹೇಳಿ, ಏನು ವಿಷಯ?
ಏನಿಲ್ಲ ಸರ್, ನಾನು ಒಬ್ಬರು ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ಅಜ್ಜಿಗೆ ಪಾಪ ಅವಳು ಎಲ್ಲ ಜಾಬ್ ಮಾಡಿ ಎಲ್ಲ ಇದೆ ಅಂತೆ, ಒಳ್ಳೆ ಚೆನ್ನಾಗಿದೆ ಅಂತೆ.
ಹಾಂ
ಬಟ್ ಬಟ್ ಅದು ಅವ್ರ ಮಗ ಮತ್ತು ಸೊಸೆ ಕಾಟ ಕೊಡ್ತಾರಂತೆ ಚೆನ್ನಾಗಿ.
ಹಾಂ ಹಾಂ
ಅವಳು ಚೆನ್ನಾಗಿ ಪ್ರಾಪರ್ಟಿ ಇದೆ ಅಂತೆ, ಅವಳಿಗೆ ಆಚೆ ಹಾಕೋದು, ಚೆನ್ನಾಗಿ ಕಾಟ ಕೊಡೋದು ಅಂತ ಹೊಡಿತಾರಂತೆ.
ಹಾಂ ಏನಾಗಬೇಕು ತಮ್ಮಿಂದ?
ಏನಿಲ್ಲ ಸರ್, ಅದು ನಿಮ್ಮ ಆಶ್ರಮ್ಗೆ ಆ ಅಜ್ಜಿಗೆ ಸೇರಿಸ್ಬೇಕು, ಆಸ್ತಿ ಎಲ್ಲ ನಿಮ್ಮ ಆಶ್ರಮಕ್ಕೆ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಇತ್ತು ಸರ್. ಬಿಜಾಪುರದವನು
ಸಂಜು
ಸಂಜು ಅಂತ ಬರ್ತದೆ ಸರ್, ಬಿಜಾಪುರದವನು ಹುಡುಗ.
ಎಲ್ಲಿ?
ಹಾಂ, ನಿಮ್ಮ ಹತ್ರ ಇಲ್ಲಿ ಬೆಂಗಳೂರಲ್ಲಿ ಆಶ್ರಮ್ಗೆ ಯಾರೋ ಪರಿಚಯ ಪರಿಚಯ ಇದ್ದಾನೆ ಇದೆ ಅಂತ ಹೇಳಿದೆ ಅವನು.
ಅರ್ಥ ಆಗಲಿಲ್ಲ.
ಸಂಜು ಅಂತ ಸರ್, ನಮ್ಮ ಹುಡುಗ ಇದೆ ಸರ್ ಮುಂಚೆ ನಿಮ್ಮ ಹತ್ರ, ಬಿಜಾಪುರದವನು.
ಸಂಜು ಅಂತ ಏನು?
ಹಾಂ, ಬಿಜಾಪುರದವನು. ಅವನ ಹೆಸರು ಸಂಜು ಅಂತ.
ಯಾ ಏನೋ ಗೊತ್ತಿಲ್ವಲ್ಲ, ಹೇಳಿ ಏನು ವಿಷಯ?
ಏನಿಲ್ಲ ಸರ್, ನಾನು ಒಬ್ಬರು ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ಅಜ್ಜಿಗೆ ಪಾಪ ಅವಳು ಎಲ್ಲ ಜಾಬ್ ಮಾಡಿ ಎಲ್ಲ ಇದೆ ಅಂತೆ, ಒಳ್ಳೆ ಚೆನ್ನಾಗಿದೆ ಅಂತೆ.
ಹಾಂ
ಬಟ್ ಬಟ್ ಅದು ಅವ್ರ ಮಗ ಮತ್ತು ಸೊಸೆ ಕಾಟ ಕೊಡ್ತಾರಂತೆ ಚೆನ್ನಾಗಿ.
ಹಾಂ ಹಾಂ
ಅವಳು ಚೆನ್ನಾಗಿ ಪ್ರಾಪರ್ಟಿ ಇದೆ ಅಂತೆ, ಅವಳಿಗೆ ಆಚೆ ಹಾಕೋದು, ಚೆನ್ನಾಗಿ ಕಾಟ ಕೊಡೋದು ಅಂತ ಹೊಡಿತಾರಂತೆ.
ಹಾಂ ಏನಾಗಬೇಕು ತಮ್ಮಿಂದ?
ಏನಿಲ್ಲ ಸರ್, ಅದು ನಿಮ್ಮ ಆಶ್ರಮ್ಗೆ ಆ ಅಜ್ಜಿಗೆ ಸೇರಿಸ್ಬೇಕು, ಆಸ್ತಿ ಎಲ್ಲ ನಿಮ್ಮ ಆಶ್ರಮಕ್ಕೆ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಇತ್ತು ಸರ್.
ಬೇಡ ಸರ್, ಆ ಥರ ಆ ಥರ ಆಸ್ತಿನೂ ಬೇಡ, ಆ ಥರ ದುಡ್ಡು ಬೇಡ.
ಹಾಂ,
ನಮ್ಗೇನಿದ್ರು ಕೇವಲ ಅನಾಥರು, ನಿರ್ಗತಿಕರು, ಅಸಹಾಯಕರು, ಒಂದು ತುತ್ತು ಊಟ ಇಲ್ದಿರೋರ್ಗೆ ಮಾತ್ರ ಸರ್ ನಾನು ಸಹಾಯ ಮಾಡೋದು.
ಹೌದು ಸರ್.
ಆಸ್ತಿಯಾಗಿ ಅಥವಾ ದುಡ್ಡಿಗಾಗಿ ನಾನು ಈ ಸೇವೆ ಒಂದು ಸೇವೆ ಮಾಡ್ತಾ ಇಲ್ಲ.
ಇಲ್ಲ ಸರ್, ಆ ಅಜ್ಜಿಯಿಂದ ಕರ್ಕೊಂಡೋಗಿ ಪಾಪ ಆಶ್ರಮ್ಗೆ.
ಇಲ್ಲ ಸರ್, ಆ ಥರ ತಗೊಳ್ಳಲ್ಲ ಸರ್ ನಾವು.
ಹಾಂ,
ಫ್ಯಾಮಿಲಿ ಇದ್ರೇ ನಾವು ತಗೊಳ್ಳಲ್ಲ.
ಹೌದು ಸರ್.
ಹಾಂ, ಆಸ್ತಿ ಇದ್ಮೇಲೆ ಅವ್ರ ಅಜ್ಜಿನ ನಾವು ನೋಡ್ಕೊಳಕ್ಕಾಗುತ್ತಾ ಸರ್?
ಓಹೋ, ಆಗಲ್ಲ ಆಗಲ್ಲ ಬಿಡಿ.
ಮತ್ತೆ
ಹೌದು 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 ಬಿಡಿ.
ಹ್ಞೂ ಎಲ್ಲ ಇದ್ಮೇಲೆ ಒಂದು ತುತ್ತು ಅನ್ನ ಹಾಕೋಕ್ಕಾಗಲ್ವಾ ಸರ್?
ಯಾರು ಮಾಡ್ತಲ್ಲ ಸರ್ ಅಂತ ಪಾಪ ಅದು ಒಂದು ಹುಡುಗಿ ನಮ್ಮ ಹತ್ರ ಜಾಬ್ ಮಾಡಕ್ಕೆ ಬರ್ತಿಳು, ಅವ್ರು ಹೇಳಿದ್ರು ಮನೆ ಪಕ್ಕ ಸರ್ ಈ ಥರ ಈ ಥರ ಈ ಥರ ನಡೀತಿದೆ ಸರ್, ಪಾಪ ಯಾವಾಗಾದ್ರು ಇದ್ದರೆ ನೋಡಿ.
ಹ್ಞೂ ಹ್ಞೂ ಅದು ಏನಿದ್ರು ಪೊಲೀಸ್ ಕಂಪ್ಲೇಂಟ್ ಆಗಬೇಕಾಗತ್ತೆ. ಆ ಥರದವ್ರಿಗೆ ನಾವು ಮಾಡ್ತಾನೂ ಇಲ್ಲ ಸರ್.
ಹಾಂ ಹಾಂ
ಈಗ ನಮ್ ತುಂಬ ಜನ ಬರ್ತಾರೆ ಆ ಥರ, ನಮ್ಮದು ಆಸ್ತಿ ಇದೆ ಅಥವಾ ಅಂತಸ್ತಿದೆ ಇನ್ನೊಂದು ಮತ್ತೊಂದು ಅಂತ. ನಾವು ಅಂಥವ್ರಿಗೆಲ್ಲ ಈಗ ನೋಡಿ, ನಾವೇ ಅವ್ರಿಗೊಂದು ರೂಟ್ ನಾವು ಮಾಡ್ಕೊಟ್ಟಂಗೆ ಆಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಅಂಥದ್ದನ್ನ ಎಂಟರ್ಟೈನೇ ಮಾಡಲ್ಲ.
ಹೌದು
ನಮ್ದು ಏನಿದ್ರು ಊಟ ಇಲ್ಲದೆ ನೀರಿಲ್ಲದೆ ಯಾರು ಬೀದಿಗಳಲ್ಲಿ ಮಲಗಿರ್ತಾರಲ್ಲ ಅಂಥ ವ್ಯಕ್ತಿಗಳಿಗೆ ಅಂತ ಮಾತ್ರ ಅಷ್ಟೇ ಸರ್ ಮಾಡಿರೋದು.
ಹೌದು ಹೌದು ಹ್ಞೂ ಹ್ಞೂ ಗೊತ್ತು ಗೊತ್ತು ಹಾಂ.
ಯಾರೋ ದುಡ್ಡು ಕೊಡ್ತಾರೆ, ಅವ್ರು ಯಾರೋ ಅಪ್ಪನ ನೋಡ್ಕೊಬೇಕು, ತಾಯಿ ನೋಡ್ಕೊಬೇಕು, ಅವ್ರೊಂದು ಇಪ್ಪತ್ತು ಸಾವಿರ ಕೊಡ್ತಾರೆ, ಮೂವತ್ತು ಸಾವಿರ ಕೊಡ್ತಾರೆ, ಆ ಉದ್ದೇಶ ಇಟ್ಕೊಂಡು ಆಶ್ರಮ ನಾವು ಮಾಡಿಲ್ಲ ಸರ್.
ಹೌದು ಸರ್, ಹೌದು, ಗೊತ್ತು ಗೊತ್ತು ಗೊತ್ತು.
ಹಾಂ, ನಮ್ದು ಏನಿದ್ರು ಯಾರೋ ಊಟ ಇಲ್ಲದೆ ಎಲ್ಲೋ ಮಲಗಿರ್ತಾರೆ, ಅವ್ರಿಗೆ ಹಿಂದೆ ಮುಂದೆ ಯಾರೂ ಇರೋದಿಲ್ಲ.
ಹಾಂ ಹಾಂ
ಕೊನೆಯದಾಗಿ ಸಾಯುವಂಥ ಮನುಷ್ಯನಿಗೆ ನಾವೇನೋ ಒಂದು ತುತ್ತು ಊಟ ಕೊಟ್ಟು ಬಟ್ಟೆ ಕೊಟ್ಟು ನೋಡ್ಕೊಳ್ಳೋ ಪ್ರಯತ್ನ ಅಷ್ಟೇ.
ಹಾಂ ಹಾಂ ಒಳ್ಳೇದು ಒಳ್ಳೆ
ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಪ್ರಾಪರ್ಟಿಗೋಸ್ಕರ ದುಡ್ಡುಗೋಸ್ಕರ ನಾವು ಸೇರಿಸ್ಕೊಳ್ಳೋದಿಲ್ಲ ಸರ್.
ಒಳ್ಳೇದು ಬಿಡಿ, ಒಳ್ಳೇದು ಬಿಡಿ ಸರ್. ಸರ್, ಒಳ್ಳೇದು ಒಳ್ಳೇದು ಬಿಡಿ.
ಹಾಂ, ದಯಮಾಡಿ ತಪ್ಪು ತಿಳ್ಕೊಬೇಡಿ. ಈ ಕಾಲ್ನ ರೆಕಾರ್ಡ್ ಮಾಡಿದ್ದೀನಿ,
ಇಲ್ಲ ಸರ್, ದೇವ್ರು ಒಳ್ಳೆ. ಹಾಂ ಹಾಂ ಸರ್.
ಕಾಲ್ನ ರೆಕಾರ್ಡ್ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಅಂದೆ.
ಇಲ್ಲ ಇಲ್ಲ ಸರ್, ಮತ್ತು ರೆಕಾರ್ಡ್ ಬೇಕಲ್ಲ ಸರ್ ನಿಮ್ಮ ಹತ್ರ.
Okay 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 thank you so much sir.
Okay sir, okay okay. ದೇವ್ರು ಒಳ್ಳೇದು ಮಾಡಲಿ ಸರ್.
Okay, ನಮಸ್ಕಾರ.
ಸರ್ ದೇವ್ರು ದೇವ್ರು
ಒಳ್ಳೇದಾಗಲಿ, ಒಳ್ಳೇದು. ಯಾಕಂದರೆ ಇನ್ನೊಬ್ರಿಗೆ ಈ ಸಂದೇಶ ತಲುಪಿದ್ರೆ ಅವಾಗ ನಮ್ಗೆ ಅದನ್ನು ಆ ಥರ ಕೇಳೋದು ತಪ್ಪುತ್ತೆ ಅಂತ ಅಷ್ಟೇ, ಬೇರೇನಿಲ್ಲ.
ಹಾಂ ಹೌದು ಸರ್. ಸರ್ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
Okay, thank you, thank you sir. ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಹಾಂ ಹಾಂ.